Hello everyone, welcome to We Learn Together Education channel. K R T T ಈ ಒಂದು ಪರೀಕ್ಷೆಯ ಸಲುವಾಗಿ ಸಮಾಜ ವಿಜ್ಞಾನದ ಅತ್ಯಂತ ಸರಳವಾಗಿ, ಸಂಕ್ಷಿಪ್ತವಾಗಿ, ಕಡಿಮೆ ಅವಧಿಯಲ್ಲಿ ಮೂವತ್ತು ಪ್ರಶ್ನೆಗಳ ಈ ಒಂದು ಸರಣಿಯಲ್ಲಿ ಏಳನೇ ತರಗತಿ ಹಾಗೂ ಎಂಟನೇ ತರಗತಿ ಸಮಾಜ ವಿಜ್ಞಾನದ ಪ್ರಮುಖ ಒನ್ ಲೈನರ್ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸಮಯವನ್ನು ಭಾಳ ತೆಗೆದುಕೊಳ್ಳೋದಿಲ್ಲ ಮತ್ತು ಏನು ವಿವರಣೆ ಇದೆ ಭಾಳ ಕಡಿಮೆ ಇದೆ. ಜಸ್ಟ್ ಪಾಯಿಂಟ್ ಟು ಪಾಯಿಂಟ್ ಏನು ಲಾಸ್ಟ್ ಮಿನಿಟ್ ರಿವಿಷನ್ನಿಗೆ ಬೇಕು ಅಷ್ಟು ಮಾಹಿತಿಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಭಾರತದ ಮಿಲಿಟರಿ ಅಕಾಡೆಮಿ ಇರುವ ಸ್ಥಳ. ಈ ಒಂದು ಏಳನೇ ತರಗತಿಯ ಒಂದು ಪಾಠದಲ್ಲಿ ನಾಲ್ಕು ಈ ರೀತಿಯಾದಂತಹ ಭೂಸೇನೆಗೆ ಸೇರಿದಂತಹ ಸ್ಥಳಗಳಿದೆ. ಇದರಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ಪರೀಕ್ಷೆಗೆ ಕೇಳುವಂತಹ ಪ್ರಮೇಯ ಇದೆ. ಆ ಕಾರಣಕ್ಕಾಗಿ ಈ ಮೊದಲನೇ ಪ್ರಶ್ನೆ, ಭಾರತೀಯ ಮಿಲಿಟರಿ ಅಕಾಡೆಮಿ ಇರುವಂತಹ ಸ್ಥಳ ಪ್ಲೇಸ್ ಡೆಹ್ರಾಡೂನ್. ಇನ್ನು ಎರಡನೇ ಪ್ರಶ್ನೆ, ಸಾಲುಮರದ ತಿಮ್ಮಕ್ಕರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರ ಕೊಡಮಾಡಿದಂತಹ ಪ್ರಶಸ್ತಿ ಯಾವುದು? ಇದಕ್ಕೆ ಉತ್ತರ ಪದ್ಮಶ್ರೀ ಪ್ರಶಸ್ತಿ. ಮೂರನೇ ಪ್ರಶ್ನೆ, ದಯಾನಂದ್ ಆಂಗ್ಲೋ ವೇದಿಕ್ ಶಾಲೆ ಸ್ಥಾಪಿಸಿದವರು? ದಯಾನಂದ್ ಸರಸ್ವತಿಯವರ ಶಿಷ್ಯರಾದಂತಹ ಲಾಲಾ ಹಂಸರಾಜ್ ಅವರು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ದಯಾನಂದ್ ಆಂಗ್ಲೋ ವೇದಿಕ್ ಶಾಲೆಯನ್ನು ಸ್ಥಾಪಿಸಿದರು. ನಾಲ್ಕನೇ ಪ್ರಶ್ನೆ, ಆಂಗ್ಲೋ ಇಂಡಿಯನ್ ಯುವಕ ಹೆನ್ರಿ ವಿವಿಯನ್ ಈ ಒಂದು ಚಳುವಳಿಯ ನಾಯಕತ್ವವನ್ನು ವಹಿಸಿದ್ದರು. ಭಾರತದ ಪ್ರಮುಖ ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾವಾದಿಗಳಲ್ಲಿ ಒಬ್ಬರಾದಂತಹ ಆಂಗ್ಲೋ ಇಂಡಿಯನ್ ಹೆನ್ರಿ ವಿವಿಯನ್ ಅವರು ಯುವ ಬಂಗಾಳಿ ಚಳುವಳಿಯ ನಾಯಕತ್ವವನ್ನು ವಹಿಸಿದರು. ಇನ್ನು ಐದನೇ ಪ್ರಶ್ನೆ, ಖಂಡಗಳಿಗೆ ಸಂಬಂಧಪಟ್ಟಂತೆ ಆಸ್ಟ್ರೇಲಿಯಾ ಖಂಡದ ಅತ್ಯಂತ ದೊಡ್ಡ ಪಕ್ಷಿ ಯಮು. ಆರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿರುವ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳ ಸಂಖ್ಯೆ. ಒಟ್ಟು ಅಂತ ಇಲ್ಲಿ ಬಂದಾಗ ಐದು ಕಾಯಂ ಸದಸ್ಯರು ಹಾಗೂ ಹತ್ತು ದೇಶಗಳು ಎರಡು ವರ್ಷಗಳಿಗೆ ಆಯ್ಕೆಯಾಗಿರುವಂತಹ ಹಂಗಾಮಿ. ಒಟ್ಟು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿರುವಂತಹ ಸದಸ್ಯರ ರಾಷ್ಟ್ರಗಳ ಸಂಖ್ಯೆ ಹದಿನೈದು. ಇನ್ನು ಏಳನೇದು, ಪಾಕಿಸ್ತಾನದೊಂದಿಗೆ ಸ್ನೇಹಪೂರ್ವಕವಾಗಿ ಲಾಹೋರ್ ಬಸ್ ಯಾತ್ರೆಯನ್ನು ಆರಂಭಿಸಿದಂತಹ ಭಾರತದ ಪ್ರಧಾನಮಂತ್ರಿಗಳು ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು.
ಎಂಟನೇ ಪ್ರಶ್ನೆ, I N S ವಿಭೂತಿ ಮತ್ತು I N S Godavari ಎನ್ನುವುದು ಭಾರತದ ರಕ್ಷಣಾ ಪಡೆಯ ಪಾಠದಲ್ಲಿ ಈ ಒಂದು ವಿಷಯದ ಬಗ್ಗೆ ಉಲ್ಲೇಖ ಇದೆ. ಈ ಎರಡೂ ಸಹಿತ ಭಾರತೀಯ ಸೇನೆಯ ಜಲಾಂತರ್ಗಾಮಿ ಹಾಗೂ ಯುದ್ಧ ನೌಕೆಯಾಗಿದೆ. ಒಂಬತ್ತನೇ ಪ್ರಶ್ನೆ, ಕರ್ನಾಟಕ ಸರ್ಕಾರ ಕೈಗಾರಿಕಾ ನೀತಿಯನ್ನು ರೂಪಿಸಿದ ವರ್ಷ ಸಾವಿರದ ಒಂಬೈನೂರ ತೊಂಬತ್ತಾರು. ಹತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಭೂಮಿಯ ಗರಿಷ್ಠ ಮಿತಿ ಅನ್ವಯ ಒಂದು ಕುಟುಂಬ ಹೊಂದಬಹುದಾದಂತಹ ಖುಷ್ಕಿ ಭೂಮಿಯ ಮಿತಿ ಒಂದು ಫ್ಯಾಮಿಲಿ ಒಂದು ಕುಟುಂಬಕ್ಕೆ ಐವತ್ನಾಲ್ಕು ಎಕರೆಗಳು. ಹನ್ನೊಂದನೇ ಪ್ರಶ್ನೆ, ಬ್ರಿಟಿಷ್ ಕಾಲದಲ್ಲಿ ಬಿಹಾರ ರಾಜ್ಯದ ಚಂಪಾರಣ ರೈತರ ಹೋರಾಟದ ಮೂಲಕ ನಾಯಕರಾಗಿ ಬೆಳೆದಂತಹ ಸ್ವಾತಂತ್ರ್ಯ ಹೋರಾಟಗಾರರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಹನ್ನೆರಡನೇ ಪ್ರಶ್ನೆ, ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಚೌಟ ಅರಸು ಅರಸು ಮನೆತನದ ಧೀರ ರಾಣಿ ರಾಣಿ ಅಬ್ಬಕ್ಕದೇವಿ. ಮುಂದಿನ ಪ್ರಶ್ನೆ, ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಆರಂಭವಾದಂತಹ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿದ್ದವರು ರಾಹ ದೇಶಪಾಂಡೆ, ಅಂದರೆ ರಾಮಚಂದ್ರ ಹನುಮಂತರಾವ್ ದೇಶಪಾಂಡೆ. ಹದಿನಾಲ್ಕನೇ ಪ್ರಶ್ನೆ, ರಾಜ್ಯ ಪುನರ್ ವಿಂಗಡಣಾ ಆಯೋಗದ ಅಧ್ಯಕ್ಷರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾಷಾವಾರು ಪ್ರಾಂತ್ಯದ ರಚನೆಗಾಗಿ ಆಯ್ಕೆಯಾದಂತಹ ಒಂದು ಆಯೋಗದಲ್ಲಿ ಅಧ್ಯಕ್ಷರಾದವರು ಎಸ್ ಫಜಲ್ ಅಲಿ. ಹದಿನೈದನೇ ಪ್ರಶ್ನೆ, ಭಾರತದ ಸಿಲಿಕಾನ್ ಸಿಟಿ, ಸಿಲಿಕಾನ್ ಕಣಿವೆ ಎಂದು ಬೆಂಗಳೂರು ನಗರವನ್ನು ಕರೀತಾರೆ. ಹದಿನಾರನೇ ಪ್ರಶ್ನೆ, ಭಾರತದ ಬ್ರಿಟಿಷ್ ಭಾರತದ ಮೂವತ್ತ್ನಾಲ್ಕನೆಯ ಹಾಗೂ ಕೊನೆಯ ವೈಸರಾಯ್ ಆಗಿ ಭಾರತಕ್ಕೆ ಬಂದವರು ಲಾರ್ಡ್ ಮೌಂಟ್ ಬ್ಯಾಟನ್. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವಾಗ ಇದ್ದಂತಹ British viceroy sir Lord Mountbatten. ಹದಿನೇಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲು ಮಹಿಳಾ ಬಿ ಎ ಪದವಿಯನ್ನು ಪಡೆದಂತಹ ಪದವೀಧರರು ಶ್ರೀರಂಗಮ್ಮ ಮತ್ತು ರುಕ್ಮಿಣಮ್ಮ. ಇವರಿಬ್ಬರು ಸಹಿತ ಕರ್ನಾಟಕದಲ್ಲಿ ಮೊದಲ ಮಹಿಳಾ ಬಿ ಎ ಆನರ್ಸ್ ಪದವಿ ಪಡೆದಂತಹ ಪದವೀಧರರು. ಇನ್ನು ಹದಿನೆಂಟನೇ ಪ್ರಶ್ನೆ, ಮರಾಠಿ ಭಾಷೆಯಲ್ಲಿ ಸ್ವದೇಶಿ ವ್ರತ ಎನ್ನುವಂತಹ ನಾಟಕ ರಚಿಸಿ ಸ್ವದೇಶಿ ಹೋರಾಟದಲ್ಲಿ ಸ್ವದೇಶಿ ತತ್ವವನ್ನು ಸಾರಿದಂಥವರು ಉಮಾಬಾಯಿ ಕುಂದಾಪುರ ಅವರು.
ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ ಎಷ್ಟು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಅಂದರೆ ಜಡ್ಜ್ ಆಗಿ ಕಾರ್ಯ ನಿರ್ವಹಿಸಿರಬೇಕು? ಇದಕ್ಕೆ ಸರಿಯಾದಂಥ ಉತ್ತರ ಐದು ವರ್ಷಗಳ ಕಾಲ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದರೆ ಅವರನ್ನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಅರ್ಹತೆ ಹೊಂದಿರುತ್ತಾರೆ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಭಾರತದ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರಿ ಅಂದರೆ ಮೂರು ಸೇನೆಯ ರಚನೆಯಾದಂತಹ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆಯ ಎಲ್ಲ ಪಡೆಗಳ ಸರ್ವೋಚ್ಚ ಅಧಿಕಾರಿ, ಯುದ್ಧ ಅಥವಾ ಶಾಂತಿ ಒಪ್ಪಂದವನ್ನು ನಿರ್ಧರಿಸುವಂತಹ ಭಾರತದ ಪ್ರಥಮ ಪ್ರಜೆ ಭಾರತದ ರಾಷ್ಟ್ರಪತಿಯವರು. ಇಪ್ಪತ್ತೊಂದನೇ ಪ್ರಶ್ನೆ, ಏಕೀಕೃತ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಶ್ರೀಯುತ ಎಸ್ ನಿಜಲಿಂಗಪ್ಪನವರು. ಇಪ್ಪತ್ತೆರಡನೇ ಪ್ರಶ್ನೆ, ಕಾಸರಗೋಡು ಪ್ರದೇಶದ ಕೇರಳದ ಕಾಸರಗೋಡು ಪ್ರದೇಶದ ಬೇಕಲ್ ಕೋಟೆಯನ್ನು ಕಟ್ಟಿಸಿದ ಸಂಸ್ಥಾನದವರು ಇಕ್ಕೇರಿ ವಂಶಸ್ಥರು. ಕೆಳದಿ ಮತ್ತು ಇಕ್ಕೇರಿ ಸಂಸ್ಥಾನದವರು ಕೇರಳದ ಕಾಸರಗೋಡು ಪ್ರದೇಶದಲ್ಲಿ ಬೇಕಲ್ ಕೋಟೆಯನ್ನು ಕಟ್ಟಿಸಿದರು. ಇಪ್ಪತ್ತ್ಮೂರನೇ ಪ್ರಶ್ನೆ, ಮೈಸೂರು ರಾಜ್ಯದಲ್ಲಿ ಪ್ರಥಮ ಮೀಸಲಾತಿ ಆಜ್ಞೆ ಜಾರಿಗೆ ಬಂದಂತಹ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಮುಂದಿನ ಪ್ರಶ್ನೆ, ಪ್ರಪಂಚದ ಮೊಟ್ಟ ಮೊದಲ ತದ್ರೂಪಿ ಪ್ರಾಣಿ ಡಾಲಿ ಅನ್ನುವಂತಹ ಕುರಿಯನ್ನು ಮೊದಲ ಬಾರಿಗೆ ತದ್ರೂಪಿ ಪ್ರಾಣಿಯನ್ನಾಗಿ ಸೃಷ್ಟಿ ಮಾಡಲಾಯಿತು. ಇಪ್ಪತ್ತೈದನೇ ಪ್ರಶ್ನೆ, ಪ್ರಾಣ ಇರುವವರೆಗೆ ಕರ್ತವ್ಯ, ಡ್ಯೂಟಿ, ಡೆತ್ ಅಂಟಿಲ್ ಡ್ಯೂಟಿ ಎನ್ನುವ ಒಂದು ಧ್ಯೇಯವಾಕ್ಯ ಇದೆ. ಅದು ಬಿ ಎಸ್ ಎಫ್ ಗಡಿ ಭದ್ರತಾ ಪಡೆಗೆ ಸಂಬಂಧಿಸಿದಂತಹ ಧ್ಯೇಯವಾಕ್ಯ ಆಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ಭೂಮಿಯು ಸೂರ್ಯನಿಗಿಂತ ಎಷ್ಟು ಪಟ್ಟು ಚಿಕ್ಕದಾಗಿ ಕಾಣುತ್ತದೆ? ಒಟ್ಟು ಭೂಮಿ ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ಮುಂದಿನ ಪ್ರಶ್ನೆ, ಅಯಾನುಮಂಡಲ ಎಂದು ಕರೆಯಲ್ಪಡುವಂತಹ ವಾಯುಮಂಡಲದ ಸ್ತರದ ಹೆಸರು ಉಷ್ಣತಾ ಮಂಡಲ. ಉಷ್ಣತಾ ಮಂಡಲದಲ್ಲಿ ಅಧಿಕ ಉಷ್ಣತೆಯಿಂದಾಗಿ ಏನಾಗಿದೆ ಅಂದರೆ ಅದು ಅಯಾನುಗಳಾಗಿ ಬದಲಾವಣೆ ಆಗೋದ್ರಿಂದ ಅದನ್ನು ಅಯಾನುಮಂಡಲ ಅಂತ ಕರೀತಾರೆ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಆಸ್ಟ್ರೇಲಿಯಾ ಖಂಡದಲ್ಲಿ ಹಾದು ಹೋಗಿರುವಂತಹ ವೇಳಾ ವಲಯಗಳ ಸಂಖ್ಯೆ. ಒಟ್ಟು ಇಪ್ಪತ್ನಾಲ್ಕು ವೇಳಾ ವಲಯಗಳಿದ್ದು, ಅತ್ಯಂತ ಅಗಲವಾಗಿರುವಂಥ ದೇಶದಲ್ಲಿ ಸಮಯದ ಸಮಸ್ಯೆಯನ್ನು ನೀಗಿಸಲು ಪ್ರತಿಯೊಂದು ಗಂಟೆಗೆ ಒಂದರಂತೆ ವೇಳಾ ವಲಯವನ್ನು ಮಾಡಲಾಗಿದೆ. ಆಸ್ಟ್ರೇಲಿಯಾ ಖಂಡದಲ್ಲಿ ಒಟ್ಟು ಈ ರೀತಿಯ ಮೂರು ವೇಳಾ ವಲಯಗಳು ಹಾದು ಹೋಗಿವೆ.
ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಪುನರ್ರಫ್ತು ವ್ಯಾಪಾರಕ್ಕೆ ಅತ್ಯಂತ ಪ್ರಸಿದ್ಧವಾಗಿರುವಂತಹ ದೇಶ ಸಿಂಗಾಪುರ. ಆಮದು, ರಫ್ತು ಮತ್ತು ಪುನರ್ರಫ್ತು. ಪುನರ್ರಫ್ತು ಅಂದರೆ ಒಂದು ದೇಶದಿಂದ ವಸ್ತುವನ್ನು ಆಮದು ಮಾಡಿಕೊಂಡು ಅದನ್ನು ಇನ್ನೊಂದು ದೇಶಕ್ಕೆ ರಫ್ತು ಮಾಡುವುದಕ್ಕೆ ಪುನರ್ರಫ್ತು ಅಂತ ಕರೀತಾರೆ. ಇದಕ್ಕೆ ಪ್ರಸಿದ್ಧವಾಗಿರುವಂತಹ ದೇಶ ಸಿಂಗಾಪುರ. ಮತ್ತು ಕೊನೆಯ ಪ್ರಶ್ನೆ, ಹರಪ್ಪ ನಾಗರಿಕತೆಯ ಯುಗವನ್ನು ಈ ಯುಗವೆಂದಲೂ ಕರೆಯುತ್ತಾರೆ. ಹರಪ್ಪ ನಾಗರಿಕತೆಯ ಯುಗವನ್ನು ಇತಿಹಾಸದ ಕಾಲಗಣನೆಯಲ್ಲಿ ಕಂಚಿನ ಯುಗ ಅಂತ ಕರೀತಾರೆ. Thank you for watching. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಯಾರೂ ಸಹಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.